ಒಂದೇ ಮ್ಯಾಟ್ ಮೇಲೆ ಒಂದು ಕುರಿ ನಿಂತ್ಕೋಬೇಕಂದ್ರೆ ಎರಡು ಮ್ಯಾಟ್ ಬೇಕು, ನಾಲ್ಕು ಅಡಿ ಬೇಕು.
ಹಾಂ
ನೋಡಿ ಸರ್, ಒಂದೇ ಮ್ಯಾಟ್ ಮೇಲೆ ಮೂರು ಜನ ನಿಂತ್ಕೊಂಡಿದೆ ನೋಡಿ, ಯಾವುದೇ ರೀತಿ ಕಟ್ಟಾಗಲ್ಲ ನೋಡಿ ಸರ್, ಯಾವುದೇ ರೀತಿ ಕಟ್ಟಾಗಲ್ಲ ನೋಡಿ ಸರ್.
ಅಲ್ಲ.
ಯಾವ ಥರ ಬೇಕಾದ್ರೆ ನೋಡಿ, ಇಪ್ಪತ್ತೈದು ಅಡಿ ಹೈಟಿಂದ ಆಗ್ತಿದ್ವಿ ಮ್ಯಾಟು, ಯಾವುದೇ ಕಾರಣಕ್ಕೂ ಬ್ರೇಕ್ ಆಗಲ್ಲ ನೋಡಿ. ನಿಮ್ಮ ಮುಂದೆನೆ ನಾವು ಸುಳ್ಳು ಪಳ್ಳು ಹೇಳ್ತಾ ಇಲ್ಲ, ನಿಮ್ಮ ಮುಂದೆನೆ ಹಾಕ್ತಾ ಇದೀನಿ. ಹಾಕಪ್ಪ ನೋಡಿ ನೋಡಿ ಸರ್, ಯಾವುದೇ ಕಾರಣಕ್ಕೂ ಒಡೆದೋಗಿಲ್ಲ ನೋಡಿ ಸರ್. ನೋಡಿ, ಯಾವ ಲಾಕೋ ಮುರಿದಿಲ್ಲ ಸರ್.
ಓ, ಯಾವ ಲಾಕು ಮುರಿದಿಲ್ಲ.
ಸರ್ ನಮಸ್ಕಾರ, ನಮ್ಮ ಹೆಸರು ನಂಜಪ್ಪ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಸರ್.
ನಮ್ಮ ಫ್ಯಾಕ್ಟ್ರಿ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರದಲ್ಲಿ ಒಂದು ಫ್ಯಾಕ್ಟ್ರಿ ಇದೆ, ಬೆಂಗಳೂರು ಕೆಂಪಾಪುರದಲ್ಲಿ ಒಂದು ಫ್ಯಾಕ್ಟ್ರಿ ಇದೆ.
ಓಕೆ, ಏನು ಸರ್?
ನಮ್ಮಲ್ಲಿ ನಮ್ಮಲ್ಲಿ ಬಂದ್ಬಿಟ್ಟು ಕುರಿ ಸಾಕಾಣಿಕೆ ಮಾಡೋದಕ್ಕೆ ಮ್ಯಾಟ್ಗಳು ತಯಾರು ಮಾಡ್ತಾ ಇದೀವಿ. ಅದು ಸೈಜ್ಗಳು ಬಂದ್ಬಿಟ್ಟು ತೋರಿಸ್ತೀನಿ ನೋಡಿ ನಿಮಗೆ. ಇದು ಬಂದ್ಬಿಟ್ಟು ಒಂದಕ್ಕೆ ಎರಡು, ಒಂದು ಒಂದಡಿಗೆ ಎರಡು ಅಡಿ ಉದ್ದ ಇದೆ.
ಓಕೆ.
ಇದು ಬಂದ್ಬಿಟ್ಟು ಎರಡು ಅಡಿ ಎರಡು ಅಡಿ ಇದೆ. ಇದು ಇನ್ನೊಂದು ಬಂದ್ಬಿಟ್ಟು ಒಂದು ಕಾಲ್ಗೆ ಎರಡು ಎರಡು ಅಡಿ ಇದೆ. ಇನ್ನೊಂದು ಬಂದ್ಬಿಟ್ಟು ಒಂದೂವರೆಗೆ ಎರಡು ಅಡಿ ಬರುತ್ತೆ. ನಮ್ಮ ಹತ್ರ ನಾಲ್ಕು ಥರ ನಾಲ್ಕು ಥರ ಐಟಮ್ ಸಿಕ್ಕುತ್ತೆ ಸರ್. ಇದು ರೈತರುಗಳು ಯಾವ್ಯಾವ ಸೈಜ್ ಬೇಕಾದ್ರೂ ಮಾಡ್ಕೊಬೋದು, ಸೆಟ್ಗಳು ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾರೆ. ಆ ಒಂದು ಉದ್ದೇಶದಿಂದ ನಮ್ಮ ಹತ್ರ ಬಂದ್ಬಿಟ್ರೆ ಎಲ್ಲ ಸೈಜಲ್ಲೂ ಸಿಕ್ಕುತ್ತೆ sir. Quality number one quality ಮಾಡ್ಕೊಡ್ತೀವಿ ಸರ್. ಎಲ್ಲ ಎಲ್ಲ ಪೀಸ್ಗಳಿಗೂ ಒಂದೇ ಕ್ವಾಲಿಟಿ ಮೆಟೀರಿಯಲ್ ಹಾಕ್ತೀವಿ. ಅದರಲ್ಲಿ ಕ್ವಾಲಿಟಿ ಬಗ್ಗೆ ಯಾರು ಇದು ಮಾಡೋಂಗಿಲ್ಲ, ಯಾ ಎಲ್ಲ ಎಲ್ಲ ಒಂದೇ ಕ್ವಾಲಿಟಿ ಸರ್. ಇಲ್ಲಿ ಬಂದ್ಬಿಟ್ಟು ನೀವೇ ಚೆಕ್ ಮಾಡ್ಬೋದು. ಇಲ್ಲಿ ಮೆಟೀರಿಯಲ್ ಮಿಕ್ಸ್ ಮಾಡಿರೋದು ತೋರಿಸ್ತೀವಿ, ಮಿಷನ್ ಬರ್ತಾ ಇರೋ ಐಟಮ್ನು ತೋರಿಸ್ತೀವಿ, ಎಲ್ಲ ತೋರಿಸ್ಕೊಡ್ತೀವಿ ಸರ್. ಸರ್ ಇದು ಬಂದ್ಬಿಟ್ಟು ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀವಿ ಈ ಮ್ಯಾಟರ್ನ. ನಮ್ಮ ಫ್ಯಾಕ್ಟ್ರಿ ಬಂದ್ಬಿಟ್ಟು ಎರಡು ಸಾವಿರದ ಒಂಬತ್ತರಿಂದ ಫ್ಯಾಕ್ಟ್ರಿ ನಡೀತಾ ಇದೆ ಸರ್. ಇದು ನೋಡಿ ಸರ್, ಒಂದು ಬೈಟು ಬಂದ್ಬಿಟ್ಟು ಕ್ವಾಲಿಟಿನಲ್ಲಿ ಬಂದ್ಬಿಟ್ಟು ಸೇಮ್ ಕ್ವಾಲಿಟಿ ಮೆಟೀರಿಯಲ್ಗಳೇ ಎಲ್ಲದಕ್ಕೂ ಯೂಸ್ ಮಾಡೋದು.
ಹಾಂ
ಸೈಜ್ ಬಂದ್ಬಿಟ್ಟು ಇದು ನೋಡಿ ಸರ್, ಇದು ಫಾರ್ಟಿ ಎಮ್ ಎಮ್ ಬರುತ್ತೆ, ಫಾರ್ಟಿ ಎಮ್ ಎಮ್ ಬರುತ್ತೆ. ಒಂದು ಕಾಲ್ಗೆ ಎರಡು ಬಂದ್ಬಿಟ್ಟು ಅದನ್ನು ಫಾರ್ಟಿ ಎಮ್ ಎಮ್ ಇದು ಬರುತ್ತೆ ಸರ್. ಸೇಮ್ ಕ್ವಾಲಿಟಿ, ಇದು ಕಾಲು ಇಂಚು ಜಾಸ್ತಿ ಬರುತ್ತೆ ಸರ್ ಹೈಟ್.
ಓಕೆ
ಎರಡು ಅಡಿ ಸ್ಟ್ಯಾಂಡರ್ಡ್ ಎಲ್ಲದನ್ನು, ಎಲ್ಲ ಪೀಸನ್ನು ಸ್ಟ್ಯಾಂಡರ್ಡ್ ಎರಡು ಅಡಿ ಬರುತ್ತೆ.
ಓಕೆ.
ಅದರಿಂದ ಇದು ಒಂದೂವರೆಗೆ ಎರಡು ನೋಡಿ ಸರ್, ಇದು ಒಂದೂವರೆ ಎರಡು ಕ್ವಾಲಿಟಿ ಬಂದ್ಬಿಟ್ಟು ಫಾರ್ಟಿ ಎಮ್ ಎಮ್ ಇದನ್ನು ಸರ್.
ಹತ್ರ
ಇದು ನೋಡಿ ಸರ್, ಎರಡಕ್ಕೆ ಎರಡು, ಎರಡು ಅಡಿಗೆ ಎರಡು ಅಡಿ ಬರುತ್ತೆ. ಇದು ಬಂದ್ಬಿಟ್ಟು ಸೆವೆಂಟಿ ಎಮ್ ಎಮ್, ಇದು ಈ ರಿಬ್ಬಲ್ಲಿ ಸೆವೆಂಟಿ ಎಮ್ ಎಮ್ ಬರುತ್ತೆ.
ಇದು. ಓಕೆ.
ಇದು ಬಂದ್ಬಿಟ್ಟು ಇನ್ನೊಂದು ಇದೇ ಸೈಜಲ್ಲಿ ಮಾಡಿದ್ದೀವಿ, ಫಿಫ್ಟಿ ಫೈವ್ ಎಮ್ ಎಮ್ ಅಂತ ಬರುತ್ತೆ.
ಹಾಂ
ಅದನ್ನು ತೋರಿಸ್ತೀವಿ ನೋಡಿ ಸರ್. ಇದು ಸೇಮ್ ಎರಡು ಅಡಿಗೆ ಎರಡು ಅಡಿ ಇದೇ ಸೇಮ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಫಿಫ್ಟಿ ಫೈವ್ ಎಮ್ ಈ ರಿಬ್ಗಳಲ್ಲೇ ಡಿಫ್ರೆನ್ಸ್ ಬರುತ್ತೆ.
ಓಕೆ.
ಇಲ್ಲ ಸರ್, ಸೇಮ್ ಕ್ವಾಲಿಟಿಯಲ್ಲೇ ಮಾಡೋದು. ಕೆಲವು ರೈತರುಗಳು ಕಮ್ಮಿ ಬೆಲೆಯಲ್ಲಿ ಬೇಕು ಅಂತ ಬಂದು ಕೇಳ್ತಾರೆ, ಅದಕ್ಕೋಸ್ಕರ ಈ ಸೈಜಲ್ಲಿ ಮಾಡಿದ್ದೀವಿ ಸರ್.
ಹಾಂ
ಸರ್ ಐದು ವರ್ಷದಲ್ಲಿ ಏನಾದ್ರು ಆದರೂ ನಾವು ಪೀಸ್ ಟು ಪೀಸ್ ರಿಟರ್ನ್ ಮಾಡಿಕೊಡ್ತೀವಿ.
ಐದು ವರ್ಷದಲ್ಲಿ.
ಐದು ವರ್ಷ ಕಲರ್ ಒಂದು ಚೇಂಜ್ ಆಗ್ಬೋದು, ಅದು ಕೊಡಲ್ಲ.
ಓಕೆ,
ಬಟ್ ಎರಡು ಐದು ವರ್ಷದವರೆಗೂ ಪೀಸ್ ಏನಾದ್ರು ಮುರಿದೋಯ್ತು ಅಂದರೆ ನಾವು ಪೀಸ್ ಟು ಪೀಸ್ ರಿಟರ್ನ್ ಮಾಡಿಕೊಡ್ತೀವಿ ಸರ್, ಐದು ವರ್ಷದವರೆಗೂ.
ಐದು ವರ್ಷದವರೆಗೂ. ಓಕೆ, ಈಗ ಎಲ್ಲೆಲ್ಲಿ ಕೊಡ್ತಾ ಇದ್ರಿ sir?
Sir all over Karnataka ಓಡ್ತಾ ಇದೆ, ಮತ್ತು ಆಂಧ್ರ ಓಡ್ತಾ ಇದೆ, ತಮಿಳ್ನಾಡು ಲೈಟಾಗಿ ಓಡ್ತಾ ಇದೆ ಸರ್.
ಬೇಕು ಅಂತಂದರೆ ರೈತರು ಫ್ಯಾಕ್ಟ್ರಿ ವಿಸಿಟ್ ಮಾಡ್ಬೋದು.
ಹಾಂ ಮಾಡ್ಬೋದು ಸರ್. ರೈತರು ಬಂದು ಇದು ಮಾಡಬೇಕು ಅಂದರೆ ಇಲ್ಲಿ ಬಂದ್ಬಿಟ್ಟು ನಮ್ಮ ಸ್ಕ್ರೀನಲ್ಲಿ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಾವು ಇಲ್ಲಿಂದ ಲೊಕೇಶನ್ ಶೇರ್ ಮಾಡ್ತೀವಿ, ಅಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ನೋಡ್ಕೊಂಡು ತಗೊಂಡು ಹೋಗ್ಬೋದು ಸರ್. ಇಲ್ಲೇ ತೋರಿಸ್ಕೊಡ್ತೀವಿ ಯಾವ ಥರ ಬರುತ್ತೆ, ಯಾವ ಥರ ಮೆಟೀರಿಯಲ್ ಯೂಸ್ ಮಾಡ್ತೀವಿ, ಎಲ್ಲನೂ ತೋರಿಸ್ಕೊಡ್ತಾ ಇದೀವಿ ಸರ್. ನೋಡಿ ಸರ್, ಈ ಥರ ಆ್ಯಂಗಲ್ ಮೇಲೆ ಫಿಟ್ ಮಾಡಿದಾಗ ಒಂದೇ ನೋಡಿ ಎರಡು ಜಾಯಿಂಟಲ್ಲಿದೆ, ಒಂದು ಒಂದೇ ಆ್ಯಂಗಲ್ ಮೇಲೆ ತೋರಿಸ್ತೀನಿ ನೋಡಿ ನಿಮಗೆ. ಒಂದೇ ಪೀಸ್ ಮೇಲೆ ಮೂರು ಜನ ನಿಂತ್ಕೊಳ್ತೀವಿ ನೋಡಿ ಸರ್. ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ನೋಡಿ ಸರ್, ಮೂರು ಜನ ನಿಂತ್ಕೊಂಡು ನೋಡಿ ಸರ್, ನಿಮ್ಮ ಮುಂದೆ ತೋರಿಸ್ತಾ ಇದೆ ನೋಡಿ ಸರ್.
ಮೂರು ಜನ.
ಬರಪ್ಪ ನೀನು ಒಂಚೂರು ನೋಡಿ ಸರ್, ಒಂದೇ ಮ್ಯಾಟ್ ಮೇಲೆ ಒಂದು ಕುರಿ ನಿಂತ್ಕೋಬೇಕಂದ್ರೆ ಎರಡು ಮ್ಯಾಟ್ ಬೇಕು, ನಾಲ್ಕು ಅಡಿ ಬೇಕು.
ಹಾಂ
ನೋಡಿ ಸರ್, ಒಂದೇ ಮ್ಯಾಟ್ ಮೇಲೆ ಮೂರು ಜನ ನಿಂತ್ಕೊಂಡಿದೆ ನೋಡಿ, ಯಾವುದೇ ರೀತಿ ಕಟ್ಟಾಗಲ್ಲ ನೋಡಿ ಸರ್, ಯಾವುದೇ ರೀತಿ ಕಟ್ಟಾಗಲ್ಲ ನೋಡಿ ಸರ್.
ಅಲ್ಲ,
ಯಾವ ತರ ಬೇಕಾದ್ರೆ ನೋಡಿ, ಒಂದು ಮ್ಯಾಟ್ ಮೇಲೆ ಮೂರು ಜನ ನಿಂತಿದ್ದೀವಿ. ಒಂದು ಕುರಿ ನಿಂತ್ಕೋಬೇಕಂದ್ರೆ ಎರಡು ಮ್ಯಾಟ್ ಗ್ಯಾರಂಟಿ ಬೇಕೇ ಬೇಕು. ಇದಲ್ಲ ಸರ್, ಎರಡು ವರ್ಷದವರೆಗೂ ಏನಾದರೂ ಪೀಸ್ ಪೀಸ್ ರಿಟರ್ನ್ ಮಾಡ್ಕೊಡ್ತೀವಿ ನೋಡಿ ಸರ್. ಇದು ಯಾವುದೇ ರೀತಿ ಎಲ್ಲ ಪೀಸ್ಗಳಿಗೂ ಈ ಥರ ರಿಬ್ಗಳು ಕೊಟ್ಟಿರ್ತೀವಿ, ಅದರಿಂದ ಯಾವುದೇ ರೀತಿ ಕಟ್ಟಾಗೋದಿಲ್ಲ. ಈ ಥಿಕ್ನೆಸ್ ಬಂದ್ಬಂದು ಇದಕ್ಕೆ ಗ್ರಿಪ್ ಸಿಕ್ಕೋದಕ್ಕೆ, ಹಿಂದೆಗಡೆ ಗ್ರಿಪ್ ಸಿಕ್ಕೋಕ್ಕೋಸ್ಕರ ಇಲ್ಲಿ ಒಂದೊಂದು ರಿಬ್ ಕೊಟ್ಟಿರ್ತೀವಿ ಎಲ್ಲದಕ್ಕೂ, ಆದ್ದರಿಂದ ಯಾವುದೇ ರೀತಿ ಕಟ್ಟಾಗೋದಿಲ್ಲ ಅದು.
ಓಕೆ. ಬಟ್ ಪ್ರತಿಯೊಂದಕ್ಕೂ ಈ ಥರ ಗ್ರಿಪ್ ಇದೆ ಇಲ್ಲಿ.
ಹೌದೌದೌದು, ಕೆಳಗಡೆ ಗ್ರಿಪ್ ಇದೆ, ಅದು ಪಕ್ಕಕ್ಕೆ ಹಿಂಗೆ ಇದು ಇನ್ನೂ ಕೆಳಗಡೆ ಗ್ರಿಪ್ ಇದೆ, ಅದಕ್ಕೆ ಇನ್ನೊಂದು ಗ್ರಿಪ್ ಅಂತ ಇದು ರಿಬ್ ಕೊಟ್ಟಿರ್ತೀವಿ. ನಂಬಿಕೆ ಬರಬೇಕು ಅಂತ ಇದಿಲ್ಲ. ನಮ್ಮಲ್ಲಿ ನೋಡಿ, ವಾಮನ್ ಸಿ ಸಿ ಅಂದ್ರೆ ನಂಬರ್ ಒನ್ ಕರ್ನಾಟಕದಲ್ಲಿ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋದು. ಅದರಿಂದ ಇಲ್ಲೇ ಬಂದು ಎಲ್ಲ ಚೆಕ್ ಮಾಡ್ಕೊಂಡು ತಗೊಂಡು ಹೋಗ್ಬೋದು ಸರ್. ನೀವು ರೈತರು ನೀವು ಅಕ್ಕಪಕ್ಕ ತಗೊಂಡಿರೋ ವಿಚಾರಿಸ್ಕೊಂಡು ಬಂದ್ಬಿಡ್ಬೇಕಾದ್ರೆ ತಗೊಂಡು ಹೋಗ್ಬೋದು. ಇದು ನಂಬಿಕೆ ಮೇಲೆ ನಾವು ಫ್ಯಾಕ್ಟ್ರಿ ಮಾಡ್ತಾ ಇರೋದು. ಫ್ಯಾಕ್ಟ್ರಿನಲ್ಲಿ ಯಾವ ತರ ತಯಾರು ಮಾಡ್ತೀವಿ ಅಂತ ತೋರಿಸ್ತಾ ಇದೀವಿ ಬನ್ನಿ. ಹಂಗೆ ನೋಡಿ, ಇದೇ ಬಿಸಿ ಬಿಸಿ ಪ್ರೊಡಕ್ಷನ್ ನೋಡಿ ಇಲ್ಲಿ ಬರ್ತಾ ಇದೆ ನೋಡಿ ಸರ್. ನೋಡಿ ಸರ್, ಇವಾಗ ತಾನೇ ಬಂದಿದೆ ಪೀಸ್ ಕ್ಲೀನ್ ಮಾಡ್ತಾ ಇದ್ದಾರೆ. ಹಿಂಗೆ ನೋಡಿ ಇನ್ನೊಂದು ಪೀಸ್ ಬರ್ತಾ ಇದೆ ಇವಾಗ ನೋಡಿ ಸರ್.
ಸೊ ಈಗ
ಇವಾಗ ನೋಡಿ ಇದೇ ಬಿಸಿ ಬಿಸಿ ಇದೆ.
ಸರ್ ರೇಟ್ ವಿಷಯಕ್ಕೆ ಬಂದರೆ ಹೇಗೆ ಸರ್?
ರೇಟ್ ವಿಷಯದಲ್ಲಿ ಸರ್ ನಾವು ಇಲ್ಲೇ ತಯಾರು ಮಾಡಿದ್ರೆ ನಿಮಗೆ ಎಲ್ಲ ತೋರಿಸ್ತಾ ಇದೀವಿ. ಬೇರೆಯವರು ಕೊಡ್ತಾರೆ, ಬೇರೆ ಕಡೆಯಿಂದ ಎಲ್ಲ ತರಿಸ್ಬಿಟ್ಟು ಕಮ್ಮಿ ಬೆಲೆ ಕೊಟ್ಬಿಟ್ಟು ಅವ್ರು ರೀಪ್ಲೇಸ್ಮೆಂಟ್ ಇಲ್ಲ ಅದಿಲ್ಲ ಒಡೆದೋಯ್ತು ಅಂತ ಅಂತಂದ್ರೆ ನೀವು ತಿರ್ಗಾ ಅಲ್ಲಿ ಹೋಗಿ ತರ್ಸ್ಕೊಳಕ್ಕಾಗಲ್ಲ. ಇಲ್ಲಿ ಬನ್ನಿ, ನೀವು ಫೋನ್ ಮಾಡಿ ಹೇಳಿದ್ರೆ ನಾವು ಪೀಸ್ ಹಾಕಿ ಕಳಿಸ್ತೀವಿ. ಬೇಕಾದ್ರೆ ಏನೇ ಡ್ಯಾಮೇಜ್ ಆದ್ರೂ ಅದು ಒಂದು ಫೋಟೋ ಹಾಕ್ಬಿಟ್ಟು ನಮಗೆ ಪೀಸ್ ಕಳ್ಸಿರಿ, ನಾವು ಅದೇ ಪೀಸ್ ಪೀಸ್ ರೀಪ್ಲೇಸ್ಮೆಂಟ್ ಮಾಡಿ ನಿಮಗೆ ಕಳಿಸ್ತೀವಿ ಸರ್. ಮೇಲಿಂದ ಇಪ್ಪತ್ತಡಿ ಮೇ ಇಪ್ಪತ್ತ ಇಪ್ಪತ್ತೈದು ಅಡಿ ಹೈಟಿಂದ ಹಾಕ್ತಿದ್ದೀವಿ ಮ್ಯಾಟು, ಯಾವುದೇ ಕಾರಣಕ್ಕೂ ಬ್ರೇಕ್ ಆಗಲ್ಲ ನೋಡಿ. ನಿಮ್ಮ ಮುಂದೆನೆ ನಾವು ಸುಳ್ಳು ಪಳ್ಳು ಹೇಳ್ತಾ ಇಲ್ಲ, ನಿಮ್ಮ ಮುಂದೆನೇ ಹಾಕ್ತಾ ಇದೀನಿ. ಹಾಕಪ್ಪ ನೋಡಿ ನೋಡಿ ಸರ್, ಯಾವುದೇ ಕಾರಣಕ್ಕೂ ಒಡೆದೋಗಿಲ್ಲ ನೋಡಿ ಸರ್. ನೋಡಿ ಯಾವ ಲಾಕೋ ಮುರಿದಿಲ್ಲ ಅದು ನೋಡಿ.
ಓ, ಯಾವ ಲಾಕು ಮುರಿದಿಲ್ಲ.
ಇನ್ನೂ ಒಂದು ಹಾಕ್ಸ್ತಾ ಇದ್ದೀನಿ ನೋಡಿ ಸರ್. ನೋಡಿ ಸರ್, ಯಾವುದೇ ಕಾರಣಕ್ಕೂ ಯಾವುದೇ ಇದು ಒಡೆದೋಗಲ್ಲ ನೋಡಿ ಸರ್.
ಹೇಳಿ.
ಇವಾಗ ಲಾರಿ ಕೆಳಗಡೆ ಕೊಡ್ತಾ ಇದ್ದೀನಿ. ಗಾಡಿ ಬಂದ್ಬಿಟ್ಟು ಮೂರುವರೆ ಟನ್ ಇದೆ, ಅದ್ರೊಳಗಡೆ ಮೆಟೀರಿಯಲ್ ಮೂರುವರೆ ಟನ್ ಇದೆ. ಇಲ್ಲಿ ನೋಡಿ ಸರ್, ಇವಾಗ ನೋಡಿ ಸರ್, ಇದು ಚೆಕ್ ಮಾಡ್ತಾರೆ.
ಓಕೆ.
ಹ್ಞೂ ಮಾಡಪ್ಪ. ನೋಡಿ ಸರ್, ನೋಡಿ ನೋಡಿ, ಹೋಗಿ ಹೋಗಿ ಹಂಗೆ ನೋಡಿ ಸರ್. ನೋಡಿ ಸರ್, ಯಾವುದೇ ರೀತಿ ಮುರಿದೋಗಿಲ್ಲ ಸರ್.
ಓ, ಯಾವುದೇ ಇಂಟ್ರ್ ಕಟ್ಟನಾಗಿಲ್ಲ.
ಹಾಂ ನೋಡಿ ಸರ್, ನೋಡಿ ಸರ್, ಈ ಥರ ನಿಮ್ಮ ಕಣ್ಮುಂದೆನೇ ಎಲ್ಲ ಲಾರಿ ಹಚ್ಚಿ ಚೆಕ್ ಮಾಡ್ತಾ ತೋರಿಸ್ತಾ ಇದೀವಿ. ನೀವೇನು ನೋಡಿದ್ದೀರಾ ಎಲ್ಲದನ್ನು. ನಮ್ಮಲ್ಲಿ ಕುರಿ ಮೇವು ತಿನ್ನೋದಕ್ಕೊಂದು ಇದು ನೋಡಿ ಸರ್, ಈ ಥರ ಮಾಡಿದ್ದೀವಿ ಟ್ರೈ ಸರ್. ಒಂದು ಅಡಿಗೆ ನಾಲ್ಕು ಅಡಿ ಉದ್ದ ಬರುತ್ತೆ ಸರ್. ಇದು ಇದಕ್ಕೂ ಒಂದು ಮೋಲ್ಡ್ ಬರುತ್ತೆ ಸರ್. ಇದನ್ನು ಸಪ್ರೇಟ್ ಮಾಡಿಬಿಟ್ಟು ಇಷ್ಟು ದಿವಸ ಬೇರೆ ಕಡೆಯಿಂದ ತಂದು ಕೊಡ್ತಾ ಇದ್ವಿ. ಈಗ ರೀ ನಮ್ಮಲ್ಲೇ ಮಾಡಿಬಿಟ್ಟು ನಾವೇ ರೀಸನಬಲ್ ಆಗಿ ರೇಟ್ಗೆ ರೈತ ಕೈಗೆ ಎಟ್ಕೋ ಬೆಲೆನಲ್ಲಿ ನಾವು ಕೊಡ್ತಾ ಇದೀವಿ. ಎಲ್ಲ ಕಲರ್ನೂ ಕೊಡ್ತೇವೆ ಸರ್.